ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಸಾಹಿತ್ಯಕ್ಕೆ ತಾಳಿ ಕಟ್ಟಿದ್ದು ರಿಷಿನ ಅಥವಾ ಕರ್ಣನ? ಏನಪ್ಪಾ ಇದು, ಕರ್ಣ ಎಲ್ಲಿ ಹೋಗ್ಬಿಟ್ರು? ಹಾಗಿದ್ರೆ ರಿಷಿ ಸಾಹಿತ್ಯಕ್ಕೆ ತಾಳಿ ಕಟ್ಟೇ ಬಿಟ್ವಾ? ಸತ್ಯ ರಿವೀಲ್ ಆಗ್ತದ? ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಕರ್ಣ ಎಲ್ಲ ಒಂದು ಶತ್ರುಗಳನ್ನ ಕೂಡ ದಾಟಿ ನೇನು ಸಾಹಿತ್ಯ ಮದುವೆ ಕಡೆ ಬರಬೇಕು. ಬಟ್ ಅಷ್ಟರಲ್ಲಿ ಬ್ಲ್ಯಾಕ್ ರೋಸ್ ಕರ್ಣನ ಲಾಕ್ ಮಾಡ್ತಾರೆ. ಈ ಕಡೆ ಬ್ಲ್ಯಾಕ್ ರೋಸ್ ಕತೆ ಮುಗಿಸಿದ್ರೆ ಯಾವುದೇ ರೀತಿಲೂ ಕೂಡ ಸಾಹಿತ್ಯಕ್ಕೆ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಕರ್ಣ ಡಿಸೈಡ್ ಮಾಡ್ಕೊಂಡಿದ್ದೆ. ಸಾಹಿತ್ಯಗೆ ತೊಂದರೆ ಕೊಡ್ತಿರೋ ಈ ಬ್ಲ್ಯಾಕ್ ರೋಸ್ನ ಮುಗಿಸೋಣ ಅಂತ ಅನ್ಕೋತಿದ್ದಾಗೆ ಏನ್ ಯೋಚನೆ ಮಾಡ್ತಿದ್ಯಾ ಕರ್ಣ? ನನ್ನನ್ನು ಮುಗಿಸ್ಬೇಕು ಅಂತ ಅನ್ಕೋತಾ ಇದ್ಯಾ? ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ನೀನ್ ನನ್ನನ್ನ ಮುಗಿಸ್ಬೇಕು ಅಂತ ಇಲ್ಲಿ ತನಕ ಬರೋಷ್ಟ್ರಲ್ಲಿ ಪಾಪ ಅಲ್ಲಿ ರಿಷಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟೇ ಬಿಟ್ಟಿರ್ತಾನೆ. ಗಟ್ಟಿ ಮೇಳ ಸದ್ದು ಕೇಳಿಸ್ತದ ಅಲ್ವಾ? ನೀನು ಮದುವೆನ ನಿಲ್ಸಿದ್ರು ಕೂಡ ನಾಳೆ ನಾಳಿದ್ದು ಆಚೆ ನಾಳಿದ್ದು ಎಲ್ಲ ಕೂಡ ಇರತ್ತಲ್ವಾ? ಯಾವಾಗಾದ್ರೂ ಸಾಹಿತ್ಯ ಜೊತೆ ರಿಷಿನ ಮದುವೆ ಮಾಡಿಸೇ ಮಾಡಿಸ್ತೇನೆ. ಇದನ್ನೆಲ್ಲ ಮಾಡಿದ್ದು ನಾನೇ ಅಂದಮೇಲೆ ಅದು ಕೂಡ ಕಷ್ಟ ಆಗೋದಿಲ್ಲ. ಇವತ್ತು ನೀನು ಮದುವೆ ನಿಲ್ಲಿಸಬಹುದು, ಆದ್ರೆ ನಾಳೆ ಖಂಡಿತವಾಗ್ಲೂ ರಿಷಿ ಜೊತೆ ಸಾಹಿತ್ಯ ಮದುವೆ ನಡೆಯತ್ತ. ಇಪ್ಪತ್ನಾಲ್ಕು ಗಂಟೆ ನೀನು ಸಾಹಿತ್ಯ ಜೊತೆ ಇರೋಕ್ಕಾಗತ್ತಾ ಅಂತ ಹೇಳ್ತಾರೆ. ಅತ್ತ ಕಡೆ ಸಾಹಿತ್ಯ ನಿಜವಾಗ್ಲೂ ಕೂಡ ರಿಷಿನ ಮದುವೆ ಆಗೋದಕ್ಕೆ ಒಪ್ಕೊಂಡು ಮೌನವಾಗಿ ಕುತ್ಕೊಂಡಿದ್ದಾಳೆ. ಆ ಕಡೆ ಅನುರಾಧ್ ಅವರು, ಏನಿದು ಭಗವಂತ, ನನ್ನ ಮಗ ಬರಲೇ ಇಲ್ವಲ್ಲ, ಬಾಬಾ ಏನ್ ಹೇಳಿದ್ದು, ಇಲ್ಲಿ ಏನಾಗ್ತದ, ಈ ಮದ್ವೆ ನಡೆಯೋದೇ ಇಲ್ಲ, ಕರ್ಣನ ಮದ್ವೆ ನಡೆಯುತ್ತೆ, ಇಲ್ಲಿಗೆ ಹೋಗು ಅಂತ ಹೇಳಿದ್ರು. ಆದ್ರೆ ಏನಿದು, ಏನಾಗ್ತದೆ ಅಂತ ಅನುರಾಧ್ ಅವ್ರು ಕೂಡ ತುಂಬಾನೇ ಆತಂಕ ಪಟ್ಕೊಂಡಿದ್ದಾರೆ. ನಡೀರಾ ಅವರಂತೂ ಫುಲ್ ಖುಷಿಯಾಗಿದ್ದು, ಗ್ರೀಷ್ಮನು ಕೂಡ ನೋಡು ಸಾಹಿತ್ಯ ನನ್ನ ಮನೆಯಿಂದ ತೊಲಗ್ ಹೋಗೋ ಸಮಯ, ರಿಷಿ ತಾಳಿ ಕಟ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಇಲ್ಲಿ ಹಸಮಣೆ ಮೇಲೆ ರಿಷಿ ಮತ್ತೆ ಸಾಹಿತ್ಯ ಇಬ್ರು ಕೂಡ ಕುತ್ಕೊಂಡಿದ್ದಾರೆ. ನನ್ನನ್ನ ಕ್ಷಮಿಸ್ಬೇಡು ಮಗಳೇ, ನಿನ್ನ ಬದುಕನ್ನ ಸರ್ವನಾಶ ಮಾಡ್ತಿದ್ದೆ ನಾನು ನನ್ನ ಸ್ವಾರ್ಥಕ್ಕೆ ಅಂತ ಹೇಳಿ ವೆಂಕಟೇಶ್ ಕಣ್ಣೀರ್ ಹಾಕ್ತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಅನುರಾಧ, ವನಜ, ಇಡೀ ಕರ್ಣನ ಕುಟುಂಬ ಅಲ್ಲಿ ಬಂದದ್ದಾಗಿದೆ. ಅವ್ರನ್ನ ಕೂಡ ರೌಡಿಗಳು ಒಳಗಡೆ ಬಿಡ್ತಿಲ್ಲ. ಇಲ್ಲಿ ಅರುಂಧತಿ ವನಜಾಗೂ ಕೂಡ ಅಲ್ಲಿ ರಿಷಿ ತಾಳಿ ಕಟ್ಟಬೇಕಾಗಿತ್ತು. ಹಾಗಾಗಿ ಇಲ್ಲಿ ಇನ್ನೂ ಕೂಡ ಕರ್ಣ ಬಂದಿಲ್ಲ ಅನ್ನೋ ವಿಷಯ ಗೊತ್ತಾಗಿದೆ. ಆ ಕಡೆ ಭರತ್ ಸ್ವರೂಪ್ ಕೂಡ ಇದಕ್ಕೆಲ್ಲದಕ್ಕೂ ಕೂಡ ಸಾಕ್ಷಿ ಆಗ್ತಿದ್ದಾರೆ. ಕರ್ಣ ಬರ್ತಾನೆ, ಮದುವೆ ನಿಲ್ಲಿಸ್ತಾನೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಎಲ್ಲದಕ್ಕೂ ಕೂಡ ಮೀರಿ ರಿಷಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟ ಬಿಟ್ರು. ಫೈನಲಿ ಸಾಹಿತ್ಯ ರಿಷಿ ಮದುವೆ ಆಯ್ತು ಅಂತ ಎಲ್ಲರೂ ಕೂಡ ಅನ್ಕೊಂಡ್ರೆ ಬಿಗ್ಗೆಸ್ಟ್ ಟ್ವಿಸ್ಟ್ ಇವಾಗ ಸಿಗ್ತದ. ಹಾಗಿದ್ರೆ ಅಲ್ಲಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದು ರಿಷಿನ? ಖಂಡಿತ ಅಲ್ಲ ಕಣ್ರಿ, ರಿಷಿ ಅಲ್ಲಿ ಇಲ್ವೇ ಇಲ್ಲ. ಹಸುಮಣೆ ಮೇಲೆ ಕೂತ್ಕೊಂಡಿರೋದು ಅಲ್ಲಿ ಕರ್ಣ. ಕರ್ಣನ ಬಳೆ, ಕರ್ಣನ ವಾಚು, ಕರ್ಣನ ರಿಂಗು ಎಲ್ಲ ಕೂಡ ಕಾಣಿಸ್ತಿದೆ. ಝೂಮ್ ಹಾಕಿ ನೋಡಿದ್ರೆ ಆ ಒಂದು ಪರದೆಯಲ್ಲಿ ಇವಾಗಲೇ ನೋಡಿ ಅಲ್ಲಿ ಕರ್ಣ ಕಾಣಿಸ್ತಿದ್ದಾರೆ. ಕ್ಲಿಯರ್ ಆಗಿ ಕರ್ಣನ ಪಿಕ್ಚರ್ ಕಾಣಿಸ್ತದ. ಅಂದಮೇಲೆ ಸಾಹಿತ್ಯಕ್ಕೆ ಕುತ್ತಿಗೆಗೆ ತಾಳಿ ಕಟ್ಟಿದ್ದು ಕರ್ಣ, ರಿಷಿ ಅಲ್ಲ. ಫೈನಲಿ ಸಾಹಿತ್ಯ ಕರಿಮಣಿ ಮಾಲೀಕ ಕರ್ಣ. ಹಾಗಿದ್ರೆ ಈ ಒಂದು ಸತ್ಯ ರಿವೀಲ್ ಆಗ್ತದೆ ಮಂಟಪದಲ್ಲಿ. ಸಾಹಿತ್ಯ ಈ ಮದುವೆನ ಒಪ್ತಾಳ ಬಿಪ್ತಾ ಬಿಡ್ತಾಳ ಅನ್ನೋದು ಕ್ವೆಶನ್ ಮಾರ್ಕ್. ಆದ್ರೆ ಕರ್ಣನ ಪ್ರೀತಿಸೋರ್ಗೆ ಇದು ತುಂಬಾ ಖುಷಿ ಆಗ್ತದೆ, ಅರುಂಧತಿಗೆ ಶಾಕ್ ಆಗ್ತದೆ.